ಎಲ್ರಿಗೂ ನಮಸ್ಕಾರ. ತುಂಬ ದಿನಗಳ ನಂತರ ನಮ್ಮ entire team of Avatar Purusha meet ಮಾಡ್ತಾ ಇರೋದು.
ಅದೇ
ಸೊ ತುಂಬ ಖುಷಿ ಅನಿಸ್ತಿದೆ ಎಲ್ಲರನ್ನೂ ಆ್ಯಸ್ ಅ ಟೀಮ್ ಮೀಟ್ ಮಾಡಿ.
ಹೇಳಿ ಸರ್.
ಆ್ಯಂಡ್ ಡೆಫಿನೆಟ್ಲಿ ಆ್ಯಸ್ ಎಲ್ಲರೂ ಸೆಪ್ರೇಟಾಗಿ we are always in collaboration.
ಹೌದು,
Suni sir ಜೊತೆ ಗತವೈಭವ ಆಗಿರಲಿ, Sharan sir has always been family, and yes, even William sir ಕೂಡ ಗತವೈಭವ ಮಾಡ್ತಿದ್ದಾರೆ.
ಬ ಬಲ್ಬ್ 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 ಹ್ಞೂ
ಸೊ ನಾವು ಯಾವಾಗಲೂ ಜೊತೆಗೆ ಒಟ್ಟಿಗೆ ಇದ್ದಿದ್ದು, but as a Avatar Purusha team ತುಂಬ ಟೈಮ್ ಆದಮೇಲೆ ಸಿಗ್ತಾ ಇರೋದು.
ಯಾವುದು
ಸೊ ಖುಷಿ ಅನಿಸ್ತಿದೆ. ಆ್ಯಂಡ್ ನಿಮ್ಮೆಲ್ಲರೂ ನೋಡಿ ತುಂಬ ಟೈಮ್ ಆಗಿತ್ತು ನನ್ನ ಕನ್ನಡ ರಿಲೀಸ್ ಆಗಿ.
ಇಲ್ಲ ಕೊಡೋದು, ಅದು ಬಿಲ್ ಕೊಡೋದು ಮಾಮೂಲಿ ಇರಲಿ. ಇದು ಮಾಮೂಲಿ ದೊಡ್ಡ ಬಿಲ್ ಸಾವಿರ ಮಾಡಿ ಕೊಡಬೇಕು.
So very happy that Avatar Purusha part two twenty second release ಆಗ್ತಾ ಇದೆ.
ಅದು ದುಡ್ಡು ಕಂಪ್ನಿ ಮಾಡಿದ್ರೆ company ಮಾಡಿದ್ರೆ ಮಾತ್ರ ಬಿಲ್ ಕೊಡೋದು.
ತುಂಬ ಜನ ಹೋಗಿದ್ದ ಕಡೆ ಎಲ್ಲ ಈಗ ತೆಲುಗು, ತಮಿಳ್ ರಿಲೀಸ್ಗಳಾಗ್ತಾ ಇತ್ತು.
ಇಲ್ಲ, ಇದ್ರ ಹತ್ರ ಹೊಸಕೋಟೆ ಹತ್ರ ಅಂಗಡಿ ಹತ್ರ
ಸೊ ಎಲ್ಲರೂ ಕೇಳ್ತಾ ಇದ್ದಿದ್ದು ಅವತಾರ್ ಪುರುಷ ಟು ಯಾವಾಗ ಅಂತ. ಎಲ್ಲಿ ಹೋದ್ರೂ ಜನ ಕೇಳ್ತಾ ಇದ್ರು. ಸೊ ಖುಷಿ ಅನಿಸುತ್ತೆ, ಈ ರೀತಿಯಾಗಿ ಒಂದು ಎಕ್ಸ್ಪೆಕ್ಟೇಷನ್ ಇದೆ ಸಿನಿಮಾ ಬಗ್ಗೆ.
ಮಾಡ್ಕೊಡ್ತಾರೆ, ರಿಟರ್ನ್ ಮಾಡ್ಕೊಡ್ತಾರೆ ಸಾವಿರ. ಇಲ್ಲ ಇಲ್ಲ,
ಸಾಕಷ್ಟು ಜನ ಥಿಯೇಟ್ರಲ್ಲಿ ನೋಡಿದ್ರು. ಆ್ಯಂಡ್ ಜೊತೆಗೆ ಸಿನಿಮಾ ಅಮೆಜಾನ್ನಲ್ಲಿ ರಿಲೀಸ್ ಆದಮೇಲಂತೂ ಇನ್ನೂ ಜಾಸ್ತಿನೇ ಒಳ್ಳೆ ರೆಸ್ಪಾನ್ಸ್ ಬಂತು. ಸೊ ಈ ಈ ಸಲ ತಿರ್ಗಾ ಅಮೆಝಾನ್ಗೆ ಬರಲಿ ಅಂತ ವೇಟ್ ಮಾಡಬೇಡಿ, ಎಲ್ಲರೂ ಹೋಗಿ ಥಿಯೇಟ್ರಲ್ಲೇ ಟ್ವೆಂಟಿ ಸೆಕೆಂಡ್ ಆಫ್ ಮಾರ್ಚ್ ನೋಡಿ. ನಿಮ್ಮ ಪ್ರೀತಿ ಬೆಂಬಲ ಎಲ್ಲ ಸಿನಿಮಾಗಳಿಗೂ ಹೀಗೆ ಇರಲಿ. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.